ಹಾ, ಎಲ್ರಿಗೂ ನಮಸ್ಕಾರ ರೀ. ಅದ್ ಎಷ್ಟ್ ಜನ ಈ ವಿಡಿಯೋ ನೋಡತ್ರ ಗೊತ್ತಿಲ್ಲ, ನಾನು ನೋಡತ್ರ ಬಿಡತ್ರ ಗೊತ್ತಿಲ್ಲ. ಎಸ್, ಇವತ್ತು South Africa versus Canada ಅಂತ ಹೇಳ್ಬೇಕು. ಪ್ಲೀಸ್, ಲಿಟ್ರಲಿ ಏನಂದ್ರೆ ಇವತ್ತ ಈ ಮ್ಯಾಚ್ ನೋಡಿದ್ಮೇಲೆ ನನಗಂತೂ ಏನ್ ಅನ್ಸ್ತಾರ, ಇವು ಹಿಂದಿನ ಕಾಲದಾಗ ಹೇಳ್ತಿಲ್ಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತೆ. ಸೊ ಲಿಟ್ರಲಿ ಈ ಮ್ಯಾಚ್ ಅದೇ ತರ ಐತಂತ ಹೇಳ್ಬೇಕು. ಸಿಕ್ಕತ್ತೇಳಿ ಸೌತ್ ಆಫ್ರಿಕಾದವ್ರು ಕೆನಡಾದವ್ರ ಮೇಲೆ ಸಿಕ್ಕಂಗ ರನ್ ಬಿಡಿದ್ರು. ಯಾರೋ ದುಡ್ಡು ಎಲ್ಲಮ್ಮ ಜಾತ್ರೆ ಯಾರೋ ಸಿಕ್ಕರೆ ಹಂಗ್ ಬಿಡಿತಾರಲ್ಲ. ಸೊ ಅದೇ ತರ Canada ಸಿಕ್ಕಿದ್ದ ಅಪರೂಪಕ್ಕೆ ಹಾಕಿ ಬಾಲರ್ Canada ಬೌಲರ್ಸ್ ಮೇಲೆ ದಾಳಿನ ಮಾಡಿದ್ರ ಅಂತ ಹೇಳ್ಬೇಕು. South Africa ಬ್ಯಾಟ್ಸ್ಮನ್ಗಳು ಆಡಿದ್ದಂತ್ರು ಮನುಷ್ಯರತೆ ಆಡಿಲ್ಲ, ಡೇಂಜರಸ್ ಆಗತ್ತೆ ಆಡ್ಯಾರು. ಇನ್ನೊಂದ್ ಏನ್ ಗೊತ್ತನ್ರಿ, ಈ Canada ಟೀಮ್ ವಿರುದ್ಧ ಒಂದ್ ವೇಳೆ ಏನ್ರಿ ಅನ್ಕೋರ್ ನೀವು, Canada ಟೀಮ್ ವಿರುದ್ಧ South Africa ಟೀಮ್ ವಿರುದ್ಧ ನಮ್ ಇಂಡಿಯಾ ಟೀಮ್ ಇತ್ತಾರ ಸ್ಕೋರ್ ಏಟ್ ಆಕಿತ್ತ ವಿಡಿಯೋ ಒಳಗ ನೀವು ಕಾಮೆಂಟ್ ಮಾಡ್ರಿ. ಇವತ್ತು ಇಂಡಿಯಾ ವರ್ಸಸ್ ಅದು ಯಾವ್ದೋ South Africa versus Canada ಒಳಗ ಕೆನಡಾದವ್ರು ಟಾಸ್ ಗೆಲ್ತಾರ. ಅವ್ರ ಟಾಸ್ ಗೆಲ್ಲಕ್ ಲಕ್ ಐತ್ಕರೆ ಮ್ಯಾಚ್ ಗೆಲ್ಲಕ್ಕಿಲ್ಲ. ಟಾಸ್ ಗೆಲ್ತಾರ, ಟಾಸ್ ಗೆದ್ದ ನಾವು ಫಸ್ಟ್ ಬಾಲಿಂಗ್ ಮಾಡ್ತೇವೆ, ಅದು ಧೈರ್ಯ ಮೆಚ್ಚಬೇಕು ಕೆನಡಾದವ್ರಿಗೆ. ಸೊ ಈ ಸಲ ವರ್ಲ್ಡ್ ಕಪ್ ನ ಸಣ್ಣ ಸಣ್ಣ ಟೀಮ್ಗಳೆಲ್ಲ ಬಿಗ್ ಬಿಗ್ ಇಂಪ್ಯಾಕ್ಟ್ ಮಾಡ್ಲತ್ತಾವ. ಇವ್ರು ಸೋತಿದ್ ಎಷ್ಟು, ಒಟ್ಟೆ 57 ರನ್ಲೇ ಸೋತಾರ. ಇನ್ ಒಟ್ಟೆ 150ರ ತಕರ ಬಂದಾರಲ್ಲ, 156 ತಕರ ಬಂದಾರ ಕೆನಡಾದವ್ರು. ಅದಕ್ಕೆ ಹೊಗಳ್ಬೇಕು ಇವ್ರಿಗೆ. ಇವತ್ತು ಸ್ಪೆಷಲಿ South Africa ದ ಕ್ಯಾಪ್ಟನ್ ಆಡನ್ ಮಕ್ರಮ ಸಿಕ್ಕಿದ್ದ ಚಾನ್ಸ್ ಅಂತೇಳಿ ನರೇಂದ್ರ ಮೋದಿ ಸ್ಟೇಡಿಯಂ ಒಳಗ ಬರೋಬ್ಬರಿ ಸೂಟಕತ್ತಿ ಇವ್ರಿಗೆ ಪಿಚ್ಚ. 32 ಬಾಲಿಗೆ 59 ರನ್ ಹೊಡಿತಾರು. 180 ಸ್ಟ್ರೈಕ್, 184ರ ಸ್ಟ್ರೈಕ್ ರೇಟ್ ಒಳಗ ಸಖತ್ತಾದ ಬ್ಯಾಟಿಂಗ್ ಅಂತ ಹೇಳ್ಬೇಕು. ಒಟ್ಟ ಹಂಗ ಬಾಲಿಂಗ್ ಹೋಗಿಲ್ಲತ್ರಿ ಕೆನಡಾದವ್ರು, ಸಿಕ್ಕ ಸಿಕ್ಕ ಫುಲ್ಟಾಸ್ ಎಲ್ಲ ಹೋಗಿಲ್ಲತ್ರಿ ಬಾಲಿಂಗ್. ಏನ್ ಕ್ವಿಂಟನ್ ಡಿಕಾಕ್ ಅವ್ರಂತ್ರು ನೆಕ್ಸ್ಟ್ ಲೆವೆಲ್ ಬಾಲಿಂಗ್. ಅವರು ಬಾಜ್ವಾ ಏನೋ ಇದ್ದ, ಅದು ಯಾರೋ ಕ್ಯಾಪ್ಟನ್ ಇದ್ರು ಅವ್ರ, Canada team captain Bajwa mostly ಅವ್ರು ನಮ್ ನೋಡ್ಲಕ್ಕ ನಮ್ ಇಂಡಿಯಾ ಟೀಮ್ ಇದ್ರು. ಸೊ ಅವ್ರ ಏನೈತಿ ಬಾಜ್ವಾ ಕರೆಕ್ಟ್ 22 ಬಾಲಿಗೆ 25 ರನ್ ಹೊಡೆದು ಡಿಕಾಕ್ ಅವ್ರನ್ನ ವಿಕೆಟ್ ತೆಗಿತಾರೆ. ಅಲ್ಲಿಗೆ ಒನ್ ಡೇ ಪಾರ್ಟ್ನರ್ಶಿಪ್ ಮುಕ್ತಾಯ ಆಯ್ತು South Africa ಅದು. ಇನ್ನು ಅವ್ರ ಬಂದ್ ರಿಯಾನ್ ರಿಕಲ್ಟನ್ ದಿಟ್ಟು ರೀ, ಡಿಕಾಕ್ ಅವ್ರು ಜೆರಾಕ್ಸ್ ಅಂತ ಹೇಳ್ಬೇಕು. ಬ್ಯಾಟಿಂಗ್ ಸ್ಟೈಲ್ ಹಂಗ, ಸಿಕ್ಸ್ ಹೊಡಿದು ಹಂಗ. ಅವ್ರ ಕಟ್ಗಚ್ಚಕ್ಕೆ ನೋಡಿದ್ರೆ ನೀವು ಒಂದ್ ಸ್ವಲ್ಪ ದೃಷ್ಟಿ ಕೊಟ್ಟು ನೋಡ್ರಿ, ಸೇಮ್ ಸೇಮ್ ಎಲ್ಲಿ ಪರಕಿಲ್ಲ, copy and xerox Ryan Rickelton, Quinton de Kock. So ಅದೇ ತರ ಇಲ್ಲಿ ಅವ್ರದಾಗಿಂದ ಡೆವಾಲ್ಡ್ ಇವ್ರು ರಿಕಾಲ್ಡ್ ರಿಕಲ್ಟನ್ 21 ಬಾಲಿಗೆ 33 ರನ್ ಹೊಡೆದ ಸಖತ್ತಾಗಿ ಬ್ಯಾಟಿಂಗ್ ಆಡ್ರು. ಅವ್ರದಾಗಿಂದ ಡೆವಾಲ್ಡ್ ಬ್ರೆವಿಸ್ ಚಲ ಇವತ್ತ ಇವ್ರನ್ನ ಆಟ ನಡೀಲಿ ಇವತ್ತ. ಇನ್ನೊಂದು ಡೇವಿಡ್ ಮಿಲ್ಲರ್ ಅವ್ರು ಲಾಸ್ಟಿಗೆ ಅಣ್ಣ ಏನ ರನ್ನರ್ ಹಾಕ್ಸಿಸ್ ಎಲ್ಲ ರನ್ ಹತ್ರ ಮುಗೀತು ಡೇವಿಡ್ ಮಿಲ್ಲರ್ ಅವ್ರ ಕತಿ. ಮಿಲ್ಲರ್ ಎಲ್ಲ ಮೊದ್ಲಿದ್ರಿ ಹಂಗ ಫಾರ್ಮ್ ಇಲ್ಲ ನನಗ ಅಬಿಬು ಫಾರ್ಮ್ ಹೇಳತ್ತೆ, ಫಾರ್ಮ್ನಾಗಿಂದ ತೋರ್ಸ್ಬಿಟ್ರು. ಇನ್ನ ಸ್ಟಬ್ಸ್ ಏನೈತಿ 19 ಬಾಲ್. ಈ ಸ್ಟಬ್ಸ್ ಅವ್ರ ಇನ್ನಿಂಗ್ಸ್ ಸೌತ್ ಆಫ್ರಿಕಾದವ್ರನ್ನ 214ರ ತನಕ ಕರ್ಕೊಂಡ್ ಹೋಗಿತ್ತು. ಇದಕ್ಕರ ಹೇಳ ಬರಲ್ಲ ಗುರು, ಇವತ್ತೊಂದು ಅಪ್ಸೆಟ್ ಹಾಕಿತ್ತು, ಏನ್ ಹೇಳಕ್ ಬರಲ್ಲ. ಓಕೆ, ಎಲ್ಲ ಸೇರಿ 213 ರನ್ ಹೊಡಿತಾರ ಸೌತ್ ಆಫ್ರಿಕಾದವ್ರಿಗೆ. ಗೊತ್ತಿರತ್ತಿ ಮೊದ್ಲ ಕೆನಡಾದವ್ರಿಗೆ ಇದು ನಮ್ ಕೈಲಿ ಆಗೋ ದಗದಲ್ಲತ್ತೆ ಅಂದ್ರು ಟಿಲ್ the end ನಾವ್ ಆಡ್ನತ್ತೆ ಬಂದಿರ್ತಾರ, ಅದಕ್ಕೆ ಅವ್ರಿಗೆ ಮೆಚ್ಚುಗೆ ಕೊಡ್ಬೇಕು. ಆಲ್ ಔಟ್ ಆಗಿಲ್ಲ ನೋಡು. ಇವ್ರ ಕ್ಯಾಪ್ಟನ್ ಬಾಜ್ವಾ ಒಂದ್ ವಿಕೆಟ್ ತೆಗೆದ್ರ ಕರೆ ಬ್ಯಾಟಿಂಗ್ ಒಳಗ ನಥಿಂಗ್, ಏನೂ ಆಡಿಲ್ಲ ಇವತ್ತ.
ನಮ್ಮ RCB ಮೊದ್ಲಿದ್ರಲ್ಲ ನಮ್ಮ RCB ಮಾಜಿ ಪ್ಲೇಯರ್ ಲುಂಗಿಸಾನಿ ಎನ್ಗಿಡಿ 4 ವಿಕೆಟ್ ತಗೊಂಡಾರ ಇವತ್ತ. ಅದ್ರ ಬಾಜ್ವಾ ಅವ್ರ ಕ್ಯಾಪ್ಟನ್ ಈ ಕಡೆ ಈ ಕಡೆ ಇರುತ್ತೆ ತಾನ ಈ ಕಡೆ ಔಟ್ ಆಗಿ ಇದು ಪೆವಿಲಿಯನ್ ಕಡೆ ಹೋದ್ರು. ನೆಕ್ಸ್ಟ್ ಅವ್ರು ಇನ್ನೊಂದಿದ್ರಲ್ಲ ಏನೋ ಯುವರಾಜ್ ಸಮ್ರಾ, ಇವರೆಲ್ಲ ಇಂಡಿಯಾ ಹೆಸರು ಅದಾವ ಎಲ್ಲ. ಇಂಡಿಯನ್ ಆಲ್ಮೋಸ್ಟ್ ವಲಸೆ ಹೋದರ್ಬೇಕು ಇವ್ರು. ಇವ್ರ 8 ಬಾಲಿ 12 ರನ್. ಈಗ ಏನ ನವನೀತ್ ದಿಲ್ವಾಲ, ಇವ್ ನವನೀತ್ ದಿಲ್ವಾಲ ಮತ್ತ ಇನ್ನೊಂದು ನಿಕೋಲಸ್ ಕ್ರಿಟೋನ್ ಅಲ್ಲ, ಇವ್ರು ಹರ್ಷ್ ಟಾಕೇರ್, ಏನೋ ದಿಲ್ವಾಲ ಮತ್ತ ಟಾಕೇರ ಇವ್ರಿಬ್ರು ಪಾರ್ಟ್ನರ್ಶಿಪ್ Canada ದವ್ರ ಒಂದ್ 156 ತಕರ ಹೋಯ್ತು. ಇಲ್ಲಿಕರ 100ಕರ ಆಲ್ಔಟ್ ಹಾಕಿದ್ರು, ಆರಾಮ್ 100ಕ್ಕೆ ಆಲ್ಔಟ್ ಹಾಕಿದ್ರು. ದಿಲ್ವಾಲ ಬಂದ್ 49 ಬಾಲಿಗೆ 64 ರನ್. ಒಂಥರ ಟೀಮ್ ನ ಅವ್ರು ಕಿಮ್ಮತ್ ಉಳಿಸ್ತತ್ ಹೇಳ್ಬೇಕು. 100ಕ್ಕದ ಆಲ್ಔಟ್ ಆದ್ರೆ ಏನು ಕಿಮ್ಮತ್ ಇರ್ಲಿಲ್ಲ Canadaದವ್ರದ್ದು, ಆದ್ರ 100ಕ್ಕೆ ಆಲ್ಔಟ್ ಆಗ್ಲಿಲ್ಲ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಆಡಿದ್ರು ಇವತ್ತ. ಇನ್ನು ಅವ್ರ ಟಾಕೇರ್ ಅವರು 29 ಬಾಲಿಗೆ 33 ರನ್ ಆಡಿ ಪಾರ್ಟ್ನರ್ಶಿಪ್ ಚಲೋ ಬತ್ತು ಇವ್ರಿಬ್ಬರದು. ಇನ್ನು ಉಳ್ಕಿದವ್ರು ಬಿಟ್ರೆ ಎಲ್ಲಾರು ಸಿಂಗಲ್ ಡಿಜಿಟ್ ಒಳಗದಾರು. ನಿಕೋಲಸ್ ಕ್ರಿಟನ್ 4 ರನ್, ಮೂವ 9 ರನ್, ಸಾದ್ ಬಿನ್ ಜಫರ್ 11 ರನ್. ಏನ್ ಬಿಟ್ರೆ ಎಲ್ಲ 0 4 5 ಶಿಷ್ಟ ರನ್ ಅದಾರು. ಆಲ್ಮೋಸ್ಟ್ ಹಂಗ ಹಿಂಗ ಮಾಡಿ 156 ತಕ ಬಂದು 57 ರನ್ ಸೋತ್ರು South Africa ಇವರು, ಹೆಸರ ಬರ್ Canadaದವರು. ಸೊ ಇನ್ನ ಈ ಗ್ರೂಪ್ ನ ಈಗ ನಡ್ದೈತಿ. ಸೊ ನೋಡು ಇನ್ನ ಏನೇನ್ ಮುಂದಕ್ಕೆ ಹೋಗೈತಿ. ನಾಳೆ ಮ್ಯಾಚ್ ಬಾರಿ ಇದಾವ. ಸ್ಪೆಷಲಿ USA versus Pakistan ಐತಿ ನಾಳೆ ಮ್ಯಾಚ್. ಸೊ ಇದನ್ನ ಆರಂತ್ರ ನೋಡ್ಲೇಬೇಕು, ಮಿಸ್ ಮಾಡಂಗಿಲ್ಲ ನೀವು. ಎದಕ್ಕಾರ USA ದವ್ರು ಹೆಂಗ್ ಹೊಡೆದಾಕ್ತಾರ ಪಾಕಿಸ್ತಾನ ಅಂತ ಹೆವಿ ಕ್ಯೂರಿಯಾಸಿಟಿ ಐತಿ ನಮ್ಮಂತ. India top class India team ಎಲ್ಲ ಹಂಗ ಆಡಿದ್ರು. ಇನ್ನ ನಾಳೆ ಡುಬಾಕ್ ಪಾಕಿಸ್ತಾನ ಟೀಮ್ ಅಲ್ಲಿ ಹೆಂಗ ಆಡ್ತಾರ ನೋಡ್ಬೇಕು USA ದವರು. ಸೊ ಇಷ್ಟ ಆಯ್ತಾ ಇವ್ ನಾಳೆ ಅದನ್ನೆಲ್ಲ ನೋಡಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.